ಮೂರು ತಿಂಗಳಿಂದ ನಾನಾ ಪ್ರವರಗಳನ್ನ ನೋಡಿದ ಮಂದಿಗೀಗ ದರ್ಶನ್ ಹೆಸರೆತ್ತಿದ್ರೆ ವಾಕರಿಕೆ ಬರುವಂತಾಗಿದೆ. ತಲೆ ನೆಟ್ಟಗಿರುವವರಿಗೆಲ್ಲ ದರ್ಶನ್ ಈ ಸ್ಥಿತಿ ತಲುಪಿರೋದಕ್ಕೆ ಕಾರಣವೇನೆಂಬುದು ಸ್ಪಷ್ಟವಾಗಿದೆ. ಆತ ಎಂಥ ಪಾತಾಳ ತಲುಪಿದ್ದರೂ ಅದು ಶಿಖರವೆಂಬಂತೆ ಭ್ರಮಿಸುವ ಬಟ್ಟಂಗಿಗಳ ಬತ್ತಳಿಕೆಯಲ್ಲಿ ಸಮರ್ಥನೆಯ ಸಾವಿರ ಅಸ್ತ್ರಗಳಿವೆ. ದರ್ಶನ್ ಈ ಪರಿಯಾಗಿ ವ್ಯಕ್ತಿತ್ವ ಹಾಳು ಮಾಡಿಕೊಂಡಿರೋದ್ರ ಹಿಂದೆ ಅಂಥ ಅಸ್ತ್ರಗಳ ಪಾಲು ಬೆಟ್ಟದಷ್ಟಿದೆ. ಈತ ಸೆಲೆಬ್ರಿಟೀಸ್ ಅಂತ ಕರೆಯುವ ಬಹುಪಾಲು ಆಸಾಮಿಗಳು ಥೇಟು ಅವನ ಪಡಿಯಚ್ಚಿನಂತಿವೆ. ಇದೆಲ್ಲದರ ಫಲವಾಗಿ ದರ್ಶನ್ ಜೈಲಿನಲ್ಲಿ ಕೊಳೆಯುವಂತಾಗಿದೆ ಅನ್ನೋದು ಸತ್ಯ. ಆದರೆ ಕೊಬ್ರಿ ಮಂಜಣ್ಣನಂಥ ನಿರ್ಮಾಪಕ ಏಕಾಏಕಿ ಜ್ಯೋತಿಷಿಯಂತೆ ಪ್ರತ್ಯಕ್ಷವಾಗಿ ದರ್ಶನ್ ಪರವಾಗಿ ಅದೇನೇನೋ ಬಡಬಡಿಸಿದ್ದಾರೆ. ಕೊಬ್ರಿ ಮಂಜನ ಪ್ರಕಾರ ದರ್ಶನ್ಗೀಗ ಟೈಮ್ ಖರಾಬಾಗಿದೆಯಂತೆ. ಮುಂದಿನ ವರ್ಷದ ಫೆಬ್ರವರಿವರೆಗೂ ಈ ಖರಾಬು ಕಾಲದ ಪರಿಣಾಮ ಜಾರಿಯಲ್ಲಿರಲಿದೆಯಂತೆ. ಕೊಬ್ರಿ ಮಂಜನ ಮಾತಿನ ವರಸೆಯ ಆಧಾರದಲ್ಲಿ ಹೇಳೋದಾದ್ರೆ ಆರೋಪಿ ದರ್ಶನ್ ಅಲ್ಲ, ಆ ಸ್ಥಾನದಲ್ಲಿ ನಿಲ್ಲೋದು ಕೆಟ್ಟು ನಿಂತಿರೋ ಕಾಲ. ಆ ಕಾಲವೇ ದರ್ಶನ್ಗೆ ಆಗಾಗ ಕಂಠಮಟ್ಟ ಎಣ್ಣೆ ಹೊಡೆಸಿದೆ. ಅಮ್ಮ, ಅಕ್ಕ, ಜಲಗಾರ, ಪುಡಾಂಗು ಮುಂತಾದ ಪದಪುಂಜಗಳು ದರ್ಶನ್ ಆಡಿದ್ದರೆ ಅದು ಅವನ ನಾಲಗೆಯದ್ದಾಗಲಿ ಮೆದುಳಿನದ್ದಾಗಲಿ ಪ್ರಾಬ್ಲಮ್ ಅಲ್ಲ. ಇನ್ನು ತನ್ನ ಸುತ್ತ ಹಡಬೆ ಆಸಾಮಿಗಳನ್ನ ಗುಡ್ಡೆ ಹಾಕಿಕೊಂಡಿದ್ದು ಕೂಡ ದರ್ಶನ್ ತಪ್ಪಲ್ಲ. ಕಾನೂನು ಚೌಕಟ್ಟಿನಲ್ಲಿ ಇತ್ಯರ್ಥವಾಗಲಿದ್ದ ಕೇಸನ್ನ ಕೊಲೆ ಕೇಸಾಗಿ ಮಾರ್ಪಾಟು ಮಾಡಿದ್ದು ಕೂಡ ಕಾಲದ ಮಹಿಮೆಯೇ. ವರ್ಷಾಂತರಗಳ ಹಿಂದೆ ಕಟ್ಟಿಕೊಂಡ ಹೆಂಡತಿಯನ್ನ ಸಾಯ ಬಡಿದಿದ್ದು ಕೂಡ ದರ್ಶನ್ ತಪ್ಪಲ್ಲ. ಬಹುಶಃ ಆಗಲೂ ದರ್ಶನ್ ಟೈಮು ಕೆಟ್ಟಿದ್ದಿರಬಹುದು. ಇನ್ನು ಕೊಬ್ರಿ ಮಂಜನ ಜ್ಯೋತಿಷ್ಯದಲ್ಲಿ ನಂಬಿಕೆ ಇಟ್ಟವ್ರ್ಯಾರು ದರ್ಶನ್ ನಡುಬೆರಳು ತೋರಿಸೋ ದುಷ್ಟತನ ಪ್ರದರ್ಶಿಸಿದ ಬಗ್ಗೆ ಜುಟ್ಟು ಕೆದರಿಕೊಳ್ಳಬೇಕಿಲ್ಲ. ಕೆಟ್ಟ ಕಾಲವೇ ಮಧ್ಯದ ಬೆರಳನ್ನ ತುಸು ಚೇಷ್ಟೆ ಮಾಡಿಸಿದೆ. ಇದೆಲ್ಲದರ ಆಧಾರದಲ್ಲಿ ಹೇಳೋದಾದ್ರೆ ಒಟ್ಟಾರೆ ರೇಣುಕಾಸ್ವಾಮಿ ಮರ್ಡರ್ ಕೇಸಿನ ಏಕೈಕ ಆರೋಪಿ ಕೆಟ್ಟಿರೋ ಕಾಲ ಮಾತ್ರ. ಹಾಗೆ ನೋಡಿದ್ರೆ ಪರಪ್ಪನ ಅಗ್ರಹಾರದ ದರ್ಶನ್ ದೋಸ್ತ ವಿಲ್ಸನ್ ಗಾರ್ಡನ್ ನಾಗ ಮಹೇಶನನ್ನ ಕೊಂದಿದ್ದೂ ಕೂಡ ಕೆಟ್ಟ ಕಾಲದ ಪ್ರಭಾವವೇ ಇದ್ದಿರಬಹುದು. ಮತ್ತೋರ್ವ ಗೆಣೆಕಾರ ಕುಳ್ಳಾಸೀನನ ರಕ್ತ ಚರಿತ್ರೆಯ ಹಿಂದೆ ಕೆಟ್ಟ ಕಾಲದ ಪ್ರಭಾವ ಇಲ್ಲದಿರಲು ಸಾಧ್ಯವೇ? ತೀರಾ ಆಳಕ್ಕಿಳಿದ್ರೆ ಈ ಕೆಟ್ಟ ಕಾಲದ ಪ್ರಭಾವ ಉಮೇಶ್ ರೆಡ್ಡಿವರೆಗೂ ತಲುಪಿಕೊಳ್ಳುತ್ತದೆ. ಅಷ್ಟಕ್ಕೂ ಕೊಬ್ರಿಯಂಥ ಅರೆಬೆಂದ ಆಸಾಮಿಗಳಿಂದ ಇಂಥ ತಿರ್ಕೆ ಲಾಜಿಕ್ಕಿನ ಹೊರತಾಗಿ ಬೇರೇನನ್ನೂ ನಿರೀಕ್ಷಿಸಲು ಸಾಧ್ಯವಿಲ್ಲ. ಮಾಯಾಂಗನೆಯರಿಗೆ ಮಿಠಾಯಿ ತಿನ್ನಿಸೋದ್ರಲ್ಲಿ ನಿಪುಣರಾದ ಮಂಜಣ್ಣನಿಗೆ ಈ ಜ್ಯೋತಿಷ್ಯದ ಸಹವಾಸ ಬೇಕಿತ್ತಾ?